ಪುತ್ತೂರಿನ ಕಾಂಗ್ರೆಸ್ ಶಾಸಕ ಅಶೋಕ್ ರೈ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತ ಗರಂ ಆಗಿದ್ದು, ಮುಂದಿನ ಚುನಾವಣೆಯ ವೇಳೆ ಅಶೋಕ್ ರೈ ಬಿಜೆಪಿ ಸೇರೋದು ಖಚಿತ ಎಂದು ಕಾಂಗ್ರೆಸ್ ಕಾರ್ಯಕರ್ತ ಹಕೀಂ ಕೂರ್ನಡ್ಕ ಸವಾಲನ್ನ ಹಾಕಿದ್ದಾರೆ. ಪುತ್ತೂರಿನಲ್ಲಿ ಮಾತನಾಡಿದ ಇವರು, ಮುಂದಿನ ಚುನಾವಣೆಗೆ ಅಶೋಕ್ ರೈಗಳು ಬಿಜೆಪಿಗೆ ಸೇರೋದು ಖಚಿತ, ಮುಂದಿನ ಚುನಾವಣೆಗೆ ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಹೋಗೋದಿಲ್ಲ ಅಂತ ಹೇಳಿ ಅಶೋಕ್ ರೈಗಳು ಕಾಂಗ್ರೆಸ್ ಪಕ್ಷದಲ್ಲೇ ಇಡ್ತೀನಿ ಅಂತ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರ ನಡಿಯಲ್ಲಿ ಬಂದು ಆಣೆ ಪ್ರಮಾಣ ಮಾಡಲಿ ಎಂದು ಸವಾಲೆಸೆದಿದ್ದಾರೆ. ನಾನು ಅಶೋಕ್ ರೈಗಳ 1 ರೂಪಾಯಿಯನ್ನ ಕೂಡ ಮುಟ್ಟಿಲ್ಲ. ಪುತ್ತೂರಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಲು ಹಗಲಿರುಳು ದುಡಿದಿದ್ದೇನೆ ಎಂದು ಹೇಳಿದ್ದಾರೆ. ಈ ನಡುವೆ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತ ಹಕೀಂ ಕೂರ್ನಡ್ಕಗೆ ಸ್ವರ ಎತ್ತಿದ್ದಕ್ಕೆ ಇದೀಗ ಜೀವ ಬೆದರಿಕೆ ಬಂದಿದೆ. ಈಶ್ವರಮಂಗಲ ಮೂಲದ ಅಶೋಕ್ ರೈ ಬೆಂಬಲಿಗನಿಂದ ಜೀವ ಬೆದರಿಕೆ ಬಂದಿದೆ ಎಂದು ಹೇಳಲಾಗಿದೆ. ಈ ಕುರಿತಂತೆ ಮಾತನಾಡಿದ ಹಕೀಂ ಕೂರ್ನಡ್ಕ, ಅಶೋಕ್ ರೈಗಳ ಬೆಂಬಲಿಗರ ಜೀವ ಬೆದರಿಕೆಗೆಲ್ಲ ಕುಗ್ಗಲ್ಲ. ಈಗಾಗಲೇ ಜೀವ ಬೆದರಿಕೆಯೊಡ್ಡಿರುವ ಬಗ್ಗೆ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದೇನೆ. ನಾನು ನಮ್ಮದೇ ಸರ್ಕಾರ ಇದೆ, ನಮ್ಮದೇ ಶಾಸಕರು ಇದೆ, ಪುತ್ತೂರು ಅಭಿವೃದ್ಧಿ ಆಗಬಹುದು ಎಂದು ನಂಬಿದ್ದೆ. ಆದ್ರೆ ಅಶೋಕ್ ರೈಗಳು ಪುತ್ತೂರಿಗೆ ಬೇಕಾದ ರಸ್ತೆಯನ್ನೇ ಸರಿಪಡಿಸ್ತಿಲ್ಲ. ಈ ಬಗ್ಗೆ ನಮಗೆ ಬೇಕಾದ ಮೂಲ ಸೌಕರ್ಯವನ್ನ ಒದಗಿಸದ ಬಗ್ಗೆ ಶಾಸಕರ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಚಕಾರವತ್ತಿದ್ದೇನೆ. ಆದರೆ ಶಾಸಕರು ಅವರ ಸಂಸ್ಕೃತಿಯನ್ನ ತೋರಿಸಿಕೊಟ್ಟಿದ್ದಾರೆ. ಶಾಸಕರು ಅಭಿವೃದ್ಧಿ ಮಾಡದ ಬಗ್ಗೆ ಮಾತನಾಡಿದ್ರೆ ಅವರ ಬೆಂಬಲಿಗರು ಜೀವ ಬೆದರಿಕೆ ಹಾಕುವ ಮಟ್ಟಕ್ಕೆ ಇಳಿತಾರೆ. ಪುತ್ತೂರು ಶಾಸಕರು ಪಾರ್ಟ್ ಟೈಮ್ ರಾಜಕಾರಣಿ. ಅವರು ರಾಜಕೀಯದಲ್ಲಿ ಅಷ್ಟು ಪಳಗಿದವರಲ್ಲ. ಕೇವಲ ಮೆಡಿಕಲ್ ಕಾಲೇಜು, ತುಳುವಿನ ಬಗ್ಗೆ ಸದನದಲ್ಲಿ ಮಾತನಾಡಿದರೆ ಆಗಲ್ಲ. ಅದರ ಬದಲು ಸಿದ್ದರಾಮಯ್ಯ, ಡಿಕೆಶಿ ಅವರಲ್ಲಿ ಒತ್ತಾಯ ಮಾಡಿಕೊಂಡು ಪುತ್ತೂರನ್ನ ಅಭಿವೃದ್ಧಿಪಡಿಸಿ, ಅದು ಬಿಟ್ಟು ಆಗದನ್ನ ಮಾತನಾಡದೆ ಅಭಿವೃದ್ಧಿ ಆಗುವ ಬಗ್ಗೆ ಮಾತನಾಡಿ ಎಂದ್ರು. ಮಾಜಿ ಶಾಸಕ ಸಂಜೀವ ಮಠಂದೂರು ಅವರನ್ನ ನೋಡಿ ಕಲಿಯಿರಿ ಅಂದಿದ್ದೆ. ಯಾಕಂದ್ರೆ ಅವರು ರಾಜಕೀಯದಲ್ಲಿ ತುಂಬಾ ಪಳಗಿದವರು. ಪುತ್ತೂರಿನ ಅಭಿವೃದ್ಧಿಗೆ ಅವರು ತುಂಬಾ ಕೆಲಸ ಮಾಡಿದ್ದಾರೆ. ಮುಸ್ಲಿಂ ಆಗ್ಲಿ ಬೇರೆ ಯಾವುದೇ ಜಾತಿಯನ್ನಾಗಲಿ ಭೇದ ಭಾವ ಮಾಡದೆ ಅಭಿವೃದ್ಧಿಯನ್ನ ಪಡಿಸಿದ್ದಾರೆ. ಇದನ್ನ ನಾನು ಹೇಳಿರೋದು ಈಗಿನ ಶಾಸಕರು ಮಾಜಿ ಶಾಸಕ ಸಂಜೀವ ಮಠಂದೂರು ಅವರನ್ನ ನೋಡಿ ಕಲಿಯಿರಿ ಅಂತಿದ್ದೆ. ಇದನ್ನೇ ಇಟ್ಟುಕೊಂಡು ಓರ್ವ ಅಪ್ಪಟ ಕಾಂಗ್ರೆಸ್ ಕಾರ್ಯಕರ್ತನಿಗೆ ಜೀವ ಬೆದರಿಕೆ ಹಾಕ್ತಾರೆ. ಈ ಬಗ್ಗೆ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇನೆ ಎಂದ್ರು.
ಮಾತನಾಡಿ, ಪುತ್ತೂರಿಗೆ ಸಿಟಿ ಒಳಗೆ ಬರುವ ರಸ್ತೆ ಕಂಪ್ಲೀಟ್ ಹದಗೆಟ್ಟಿದೆ. ನಮ್ಮ ಪರ್ಲಡ್ಕದಿಂದ ಪುತ್ತೂರು ಟೌನ್ಗೆ ರಸ್ತೆ ಕಂಪ್ಲೀಟ್ ಹದಗೆಟ್ಟಿತ್ತು. ಅದರ ವಿಚಾರದಲ್ಲಿ ನಾನು ಮಾತನಾಡಿದರೆ, ಜನಪ್ರತಿನಿಧಿ ಆದವರು ಜನರ ಬದುಕಿನ ಬಗ್ಗೆ ಆಲೋಚನೆ ಮಾಡಬೇಕು. ಎಲ್ಲೇ ಕೂತ್ಕೊಂಡು ಪ್ರೆಸ್ ಮೀಟ್ ಕರೆಯುವುದಲ್ಲ. ಬರೇ ತುಳು ಭಾಷೆ ಇಟ್ಕೊಂಡು ಅಧಿವೇಶನದಲ್ಲಿ ಬರೇ ತುಳುವಲ್ಲಿ ಮಾತನಾಡೋದು. ನಮ್ಮ ಶಾಸಕರು ತುಳು ಮಾತನಾಡುವವರು, ಸ್ಪೀಕರ್ ತುಳು ಮಾತನಾಡೋರು, ಅವರಿಬ್ಬರಿಬ್ಬರು ಮಾತಾಡ್ತಾರೆ. ಮುಖ್ಯಮಂತ್ರಿ ಗಮನಕ್ಕೆ ಬರ್ತದ? ಡಿ.ಕೆ. ಶಿವಕುಮಾರ್ ಅವ್ರ ಗಮನಕ್ಕೆ ಬರ್ತದ ಅವರು ತುಳುವಲ್ಲಿ ಮಾತನಾಡಿದರೆ? ಅದಲ್ಲ, ನಮಗೆ ಬೇಕಾಗಿದ್ದು ಜನರ ಬದುಕು. ನಾವು ಕಷ್ಟಪಟ್ಟು, ನಾನು ಕಾಂಗ್ರೆಸ್ ಕಾರ್ಯಕರ್ತ, ನಾವು ಅವರ ಚುನಾವಣೆಯಲ್ಲಿ ಸ್ವಂತ ದುಡ್ಡು ಖರ್ಚು ಮಾಡಿ ನಾನು ಚುನಾವಣೆ ಮಾಡಿದ್ದೇನೆ. ನಾನು ಅವರ ಆ ಬೂತಿಗೆ ಬರ್ತದ ದುಡ್ಡುಂಟಲ್ಲ, 50,000, 70,000, ಅದರಲ್ಲಿ 1 ರೂಪಾಯಿ ಪಡೆದಿಲ್ಲ ನಾನು. ಹಕೀಂ ಕೂರ್ನಡ್ಕ ಹೇಳ್ತಾ ಇರೋದು, ಅಶೋಕ್ ರೈ ಕಚೇರಿಗೆ ಹೋಗಿ ಒಂದು ಗ್ಲಾಸ್ ನೀರು ಕೊಡ್ತಿಲ್ಲ. ಅವರು ಪಕ್ಷಕ್ಕೆ ಸೇರ್ಪಡಾಗ ಮುಂಚೆ ನನಗೆ ಅವ್ರಿಗೆ ಚರ್ಚೆ ಆಗಿದೆ. ಅಶೋಕ್ ರೈ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರುವ ಮುಂಚೆ ಶಕುಂತಲ ಶೆಟ್ಟಿ ಹಿಂದಿನ ಚುನಾವಣೆಯಲ್ಲಿ 79,000 ಓಟು ಪಡೆದಿದ್ರು, ಸೋತಿದ್ರು. ಇವರು ಗೆದ್ದು ಓಟ್ ಪಡೆದದ್ದೆಷ್ಟು? 60 ಚಿಲ್ಲರೆ. ಸರ್ವನಾಶ ಮಾಡಲಿಕ್ಕೆ ಬಂದಿದ್ದು ಹೊರತು ಬೇರೆ ಏನು ಉದ್ದೇಶ ಇಲ್ಲ. ಇವರ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಸ್ಪರ್ಧೆ ಮಾಡ್ತಾರೆ. ಇವರು ಮಹಾಲಿಂಗೇಶ್ವರಿಗೆ ದೇವರಿಗೆ ಪ್ರಮಾಣ ಮಾಡಿ ಹೇಳಿ, ನಾನು ಕಾಂಗ್ರೆಸ್ ಸಾಯುವವರೆಗೂ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತೇನೆ ಅಂತ ಹೇಳಿ, ನಮಗೆ ಧೈರ್ಯ ಬರ್ತದೆ, ನಾವು ಅವರ ಪರವಾಗಿ ಇರ್ತೇವೆ. ಸರ್ಕಾರಿ.